ರಾತ್ರಿ ಊಟಕ್ಕೆ ನಾವು ಬರಲ್ಲ ಅಂತ ಅಮ್ಮನ ಹತ್ರ ಹೇಳು.
ಯಾಕೆ?
ಕೆಲಸ ಮುಗಿಸ್ಕೊಂಡು ಇಬ್ರು ಊಟಕ್ಕೆ ಹೋಗಿ ಬರೋಣ.
ನಾವಿಬ್ರೇನಾ?
ಹೌದು.
ಇವತ್ತೇನಂತ ವಿಶೇಷ? ಫ್ರೆಂಡ್ಶಿಪ್ ಡೇನೂ ಇಲ್ಲ.
ಇವಳಜ್ಜಿ, ನಾನು ಇವಳ ಜೊತೆ ರೊಮ್ಯಾಂಟಿಕ್ ಆಗಿ ವ್ಯಾಲೆಂಟೈನ್ಸ್ ಡೇ ಸೆಲೆಬ್ರೇಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ರೆ ಫ್ರೆಂಡ್ಶಿಪ್ ಡೇನಾ ಅಂತಾಳಲ್ಲ ದೇವ್ರೆ. ಇರ್ಲಿ ಇರ್ಲಿ, ಗಂಡ ಹೆಂಡತಿ ಮಧ್ಯನೂ ಒಳ್ಳೆ ಫ್ರೆಂಡ್ಶಿಪ್ ಇರಬೇಕು ಅಂತಾರೆ. ಭೂಮಿ ಹೇಳ್ತಿರೋದು ಕರೆಕ್ಟ್ ಆಗಿ ಇದೆ.
ಸಾಹೇಬ್ರೆ, ಎಲ್ ಕಳ್ದೋದ್ರಿ? ಇವತ್ತು ನನ್ನ ಮಾತ್ರ ಯಾಕೆ ಊಟಕ್ಕೆ ಕರ್ಕೊಂಡು ಹೋಗ್ತಿದ್ರಾ? ಏನ್ ನಿಮ್ ಪ್ಲಾನು?
ಅಂದ್ರೆ ನಚ್ಚಿ ಸೂಸೈಡ್ ಅಟೆಂಪ್ಟ್ ಮಾಡ್ಕೊಬೇಕಾದ್ರೆ ಅದನ್ನ ತಪ್ಪಿಸಿ ನೀನೇ ಅಲ್ವಾ? ಅದ್ರ ಜೊತೆ ಒಂದು ಡಿಪ್ರೆಷನ್ ಇದ್ದಾಗ ಅದರಿಂದ ಹೊರಗಡೆ ಕರ್ಕೊಂಡ್ ಬರೋಕ್ಕೆ ಹೆಲ್ಪ್ ಮಾಡಿದ್ದು ನೀನೇ. ಹಾಗಾಗಿ ನಿನ್ಗೊಂದು ಟ್ರೀಟ್ ಕೊಡೋಣ ಅಂತ.
ಸಾಹೇಬ್ರೆ, ನಾನ್ ನಿಮ್ ಹೆಂಡತಿ ಅಲ್ಲ. ಇದು ನನ್ ಸುತ್ತಿ ಬಳಸಿ ನಿಮ್ಗೆ ಹೇಳ್ತಾನೆ ಇರ್ಬೇಕಾ?
ನಿನ್ನ ಜೊತೆ ನನ್ನ ಕತೆ, ನಿನ್ನ ಜೊತೆ ನನ್ನ ಕತೆ.